ಇವತ್ತು ಏನು ಗಡ್ಡೂರು ಪಂಚಾಯತಿ ಚಮಕಲಹಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮಸೀದಿಯನ್ನು ಓಪನ್ ಮಾಡಿದ್ದಾರೆ. ಇದು ಮದೀನಾ ಮಸೀದಿಯನ್ನ ಇಡೀ ಡಿಸ್ಟಿಕ್ನ ತಾಲೂಕಿನಲ್ಲೇ ಇಂಥ ಮಸೀದಿ ಇಲ್ಲ ಅಂತ ಮಸೀದಿ ಕಟ್ಸ್ಕೊಟ್ಟಿದ್ದಾರೆ. ಆ ದೇವರಿಗೆ ಅಲ್ಲ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮೊದಲಿಗೆ ಅವರಿಗೆ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ಇವತ್ತು ನಮ್ಮನ್ನು ಈ ಮಸೀದಿ ಓಪನ್ಗೆ ಕರೆಸಿ ನಮಗೂ ಒಂದು ಅಣ್ಣ ತಮ್ಮನ ರೀತಿಯಲ್ಲಿ ಒಂದು ವಿಶ್ವಾಸನ ಇಟ್ಟು ಕರೆಸಿದ್ದಕ್ಕೆ ಅವರಿಗೆ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಏನೇ ಆಗ್ಲಿ, ಇವತ್ತು ನಾವು ಸರ್ವಧರ್ಮ ಸಮಾನತೆ ಧರ್ಮದಲ್ಲಿ ಮಾರ್ಗದಲ್ಲಿ ಹೋಗ್ತೀವಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅಲ್ಲ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಒಳ್ಳೇದು ಮಾಡಲಿ. ಅವರಿಗೆ ಮುಂದಿನ ದಿನ ಏನು ನಮ್ಮ ವಕ್ಫ್ ಬೋರ್ಡ್ ಅಧ್ಯಕ್ಷರಾದಂಥ, ಹಜ್ ಕಮಿಟಿ ಅಧ್ಯಕ್ಷರಾದಂಥ ಟಿಪ್ಪು ಅವರಿದ್ದಾರೆ. ಈ ಭಾಗದಲ್ಲಿ ಅನೇಕರಿಗೆ ಉಮ್ರಾಗ್ ಹೋಗೋದಕ್ಕೆ ನಮ್ಮ ಕೈಲಾದಷ್ಟು ಸಹಾಯನ ಅವ್ರ ಕರ್ಕೊಂಬಂದು ಒಂದ್ಸರಿ ಈ ಮಸೀದಿನಲ್ಲಿ ಮಾತಾಡಿಸಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ದಿನ ಶುಭ ದಿನವಾಗಿ ಭಾವಿಸ್ತೀನಿ. ಕಾರಣ, ನಮ್ಮ ಗಡ್ಡೂರು ಪಂಚಾಯತಿ ಚಮಕ್ಲಲ್ಲಿ ಗ್ರಾಮದಲ್ಲಿ ಮುಸಲ್ಮಾನರ ಬಾಂಧುಗಳ ಒಂದು ಪ್ರಾರ್ಥನಾ ಉದ್ದೇಶಕ್ಕೋಸ್ಕರ ಒಂದು ಮದೀನಾ ಮಸೀದಿಯನ್ನ ನಿರ್ಮಾಣ ಮಾಡಿದ್ದಾರೆ. ಮೊದಲಿಗೆ ಆ ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಆ ಅಲ್ಲ ಒಳ್ಳೇದ್ ಮಾಡ್ಲಿ, ಅವರ ಕುಟುಂಬಗಳಿಗೆ ಒಳ್ಳೇದ್ ಮಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚಮಕ್ಲಹಳ್ಳಿ ಗ್ರಾಮಕ್ಕೆ ಬಂದಾಗ ನಮ್ಮ ಸಮಾಜ ಸೇವಕರು ಆಗಿರ್ತಕ್ಕಂಥ ಈ ಮುಳಬಾಗಲ್ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಬೇರೆ ಬೇರೆ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಶಾಂಬಣ್ಣನವರನ್ನ ಈ ಎಲ್ಲಾ ಈ ಊರಿನ ಗ್ರಾಮಸ್ಥರು ಈ ಮಸೀದಿಯ ಒಂದು ಉದ್ಘಾಟನೆಗೆ ಬರಬೇಕು ಅಂತ ಕೋರ್ಕೊಂಡಾಗ ಬಹಳ ಮನಸ್ಪೂರ್ವಕವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಕೇಳ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಚಮಕಲಹಳ್ಳಿ ಗ್ರಾಮಕ್ಕೆ ನಮ್ಮ ಶಾಂಬಣ್ಣನ ಹಾಗೆ ಅವರ ಆ ಗ್ರಾಮಕ್ಕೆ ಬಹಳ ಅವರ ಗ್ರಾಮದ ಮೇಲೆ ಪ್ರೀತಿ. ಕಾರಣ, ಸೊ ಒಂದು ಎರಡು ವರ್ಷಕ್ಕೆ ಮೊದಲು ಇಲ್ಲಿ ಒಂದು ಇರೋಣ ಒಂದು ನಿಮಿಷ, ಎರಡು ಎರಡು ವರ್ಷಕ್ಕೆ ಮೊದಲು ಒಂದು ಪ್ರವಾಸ ಕಾರ್ಯಕ್ರಮವನ್ನ ಬೇರೆ ಯಾರೋ ಹಮ್ಮಿಕೊಂಡಿರ್ತಾರೆ. ಕಾರಣಾಂತರಗಳಿಂದ ಸ್ವಲ್ಪ ವ್ಯವಸ್ಥೆಯಲ್ಲಿ ಏರ್ಪೇರಾಗತ್ತೆ. ಅವಾಗ ನಮ್ಮ ಮಂಜೂರವರು, ಗಡ್ಡೂರ್ ಮಂಜು ಅವರು ಮತ್ತು ಮರ್ರೆಡ್ಡಿ ಅವರು ಮತ್ತು ಸಿರಿ ಅವರು, ಸೀನಣ್ಣ ಅವರು ಇವರೆಲ್ಲ ಒಂದು ಕರೆ ಮಾಡಿ ಇಲ್ಲೇನಾದ್ರೂ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತಂದಾಗ ನಮ್ಗೆ ಹೇಳಿದ್ದು ಹನ್ನೊಂದು ಗಂಟೆಗೆ ಹೇಳಿದ್ದು.
ರಾತ್ರಿ ಒಂಬತ್ತು ಗಂಟೆಗೆ ಮೂರು ಮೂರು ಖಾಸಗಿ ಬಸ್ಗಳನ್ನು ವ್ಯವಸ್ಥೆ ಮಾಡಿ, ನಾಲ್ಕು ಖಾಸಗಿ ಬಸ್ಗಳನ್ನು ವ್ಯವಸ್ಥೆ ಮಾಡಿ ಅವ್ರು ನಾಗೂರ್ ಹೋಗೋಲಿಕ್ಕೆ ಅಣ್ಣವರು ಸಹ ಸಹಕಾರವನ್ನು ಮಾಡಿರ್ತಾರೆ.
ನಾಲ್ಕು
ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವರೇನು ಈ ಮುಳಬಾಗಲಿನಲ್ಲಿ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಕ್ಕಂಥ ಒಂದು ಆಶೀರ್ವಾದವನ್ನ ಮಾಡಿದ್ದಾರೆ. ಅಂದ್ರೆ ಶಾಸಕರಾಗಬೇಕು ಅಂತಕ್ಕಂಥ ಒಂದು ಆಸೆ ಇದೆ. ಅವರ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಚಮಕಲಹಳ್ಳಿ ಗ್ರಾಮದ ಎಲ್ಲಾ ಮತದಾರರು, ಸಾರ್ವಜನಿಕ ಬಂಧುಗಳ ಒಂದು ಆಶೀರ್ವಾದ ಅವ್ರ ಮೇಲೆ ಇರ್ಲಿ, ಆ ಅಲ್ಲಾವಿನ ಆಶೀರ್ವಾದ ಅಣ್ಣ ಮೇಲೆ ಇರ್ಬೇಕು ಅಂತಕ್ಕಂಥ ಒಂದು ದೊಡ್ಡ ಪ್ರಾರ್ಥನೆಯನ್ನ ಅಲ್ಲಾದಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ದಿವಸ ಈ ಊರಿಗೆ ಒಂದು ಪುಣ್ಯ ಕಾರ್ಯ ಅಂತಕ್ಕಂಥದ್ದು ಇವತ್ತಾಗಿದೆ. ಇಲ್ಲಿ ಒಂದೇ ಮಸೀದಿ ಇದ್ದಿದ್ದು, ಜನಸಂಖ್ಯೆ ಜಾಸ್ತಿ ಇದೆ. ಆ ಜನಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಕಾರಣದಿಂದ ಇನ್ನೊಂದು ಮಸೀದಿಯನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಊರಿನ ಎಲ್ಲ ಹಿರಿಯರು ಸೇರಿ ಮಾತಾಡ್ಕೊಂಡು ಈ ಮಸೀದಿಯನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಪ್ರಯತ್ನವನ್ನು ಪಟ್ರೆ ಫಲಿತಾಂಶ ಅಂತಕ್ಕಂಥ ಸಿಗ್ಲೇ ಸಿಗುತ್ತೆ. ಆ ಪ್ರಯತ್ನ ಪಟ್ಟಾಗ ಏನು ಕಾಸು ಅಂತಕ್ಕಂಥದ್ದು ಏನ್ ಕೈಯಲ್ಲಿ ಇಲ್ಲೇನಿಲ್ಲ. ಆದ್ರೂ ಕೂಡ ಆ ದೇವರ ದಾರಿ ತೋರಿಸ್ಬಿಟ್ಟು ಆ ಅದನ್ನ ಕಟ್ತಕ್ಕಂಥದಕ್ಕೆ ಕೂಡ ಬಹಳ ಸಹೃದಯ ಮನಸ್ಸಿನಿಂದ ಆಗಮಿಸಿ, ಅವ್ರ ಹೆಸರೇನು ಹಾ ಆಗಮಿಸಿ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿ ಮಸೀದಿಗೆ ಕಂಪ್ಲೀಟ್ ಅವರೇನ ಎಲ್ಲ ನಿಭಾಯಿಸ್ಕೊಂಡು ಸ್ವಂತ ಖರ್ಚಿನಿಂದ ಮಸೀದಿಯನ್ನು ಕಟ್ಟಿ ಈ ಊರಿಗೆ ಇವತ್ತು ಅರ್ಪಿಸ್ತಾ ಇದ್ದಾರೆ.
ಬೇಡ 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 ಹೇಳು.
ಅವರಿಗೆ ಮೊಟ್ಟ ಮೊದಲನೇದಾಗಿ ಅಷ್ಟೊಂದು ದೈವ ಕಾರ್ಯಗಳಿಗೆ ಸಹಾಯ ಮಾಡಿರ್ತಕ್ಕಂತಹ ಅವರೆಲ್ರಿಗೂ ಕೂಡ ಚಮಕಲಹಳ್ಳಿ ಗ್ರಾಮದ ಪರವಾಗಿ ತುಂಬು ಹೃದಯದ ನಮನಗಳನ್ನ ಅರ್ಪಿಸಿ, ಅದೇ ಒಂದು ಸಹಬಾಳ್ವೆಯಿಂದ ಬಾಳ್ತಕ್ಕಂಥದಕ್ಕೆ ಇದೊಂದು ದೇವರ ಸ್ಥಾನ ಇದು. ಇದನ್ನ ಇಂಥ ಕಾರ್ಯಗಳನ್ನ ಮಾಡಿದ್ರು ಕೂಡ ನಮಗೂ ಕೂಡ ಒಳ್ಳೇದಾಗತ್ತೆ ಅಂತ ಮನಸ್ಸನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ಆ ದೇವರ ಕೃಪೆನೇ ಅವರಿಗೆ. ಅದೇ ಪ್ರಕಾರವಾಗಿ ಕೂಡ ನಮ್ಮ ಶಾಂಭಯ್ಯಣ್ಣವರು ಆ ಈ ಗ್ರಾಮಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಹನ್ನೆರಡು ಗಂಟೆ ರಾತ್ರಿಯಲ್ಲ ಫೋನ್ ಮಾಡಿದ್ರು ಕೂಡ ಇಂಥ ದಿವಸ ಬರ್ಬೇಕಣ್ಣ, ಇಷ್ಟೊತ್ತಿಗೆ ಬರ್ಬೇಕು ಅಂತ ಹೇಳಿದ್ರೆ ಇದುವರೆಗೂ ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿ ಇಪ್ಪತ್ತೆರಡು ಹಳ್ಳಿಗೂ ಕೂಡ ಯಾವುದೇ ರೀತಿಯಲ್ಲಿ ಕೂಡ ಇವತ್ತು ಒಂದು ಡೇಟ್ ಕೂಡ ಮಿಸ್ ಮಾಡಿಲ್ಲ. ಇಪ್ಪತ್ತೆರಡು ಹಳ್ಳಿಯಿಂದ ಯಾವತ್ತು ಕರೆದ್ರೂ ಕೂಡ ಅವರು ಆಗಮಿಸಿ ಅವರಿಂದ ಆದಷ್ಟು ಕೈಲಾದಷ್ಟು ಸಹಾಯವನ್ನ ಮಾಡಿ ಇಲ್ಲಿ ಭಾವೈಕ್ಯತೆಯಿಂದ ಬಾಳ್ತಕ್ಕಂಥದಕ್ಕೆ ಅವರ ಸಹಕಾರ ಕೂಡ ತುಂಬಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವ್ರು ಇಷ್ಟು ದಿವಸ ಇಷ್ಟು ದೂರದಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡತಕ್ಕಂಥದಕ್ಕೋಸ್ಕರ ಅವ್ರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿ ಎಲ್ಲ ಗ್ರಾಮಸ್ಥರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆ ಅಲ್ಲದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನಾನು ಕೊಟ್ಟ ಅವಕಾಶವನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
अस्सलाम वालेकुम। तमाम हमारे यहाँ के लीडरों के तरफ से हमारा मस्जिद का काम भी आसान से हुआ। एन.चमकलहಳ್ಳಿ मदीना मस्जिद का ठंडी के काम की वजह से हमारे लीडर हमारे सद्दाम सांबा सर भी आपको हैं, बहुत खुशी की बात। हमना ये क्या है तो यहाँ ज़्यादा गरीबी है साहब, क्या वादा करते हैं तो यहाँ जितने भी है ना हज जुमरे के लिए नियत करे हैं साहब, क्या बोलते हैं, हर आदमी का भी पासपोर्ट बना को हमने इत्तला दियो, हमें चाहा तो हेल्प कर सकती हैं। हमने आपको टिप्पू हज कमेटी की तरफ से उन्हें टिप्पू साहब कर बोल को उन्हें मदद करती हैं कर बोल को बात करते हैं। इसके बाद से क्या है तो सब भी ये काम के अंदर हमने कहा था भी उर्स के वास्ते कहाँ भी हमारे वहाँ जाना कर बोल को जरा फोन के जरिए से बात करें तो भी साहब है ना बस्ता भी भेजते हो, हर तरफ से भी है ना एक मेहनत वाले को बहुत अच्छा हेल्प करते हैं, वैसे साहब वादा करते हैं। इसके वास्ते ये मोहब्बत है हमें हमारे छोटे खरिये के अंदर है ना एक बहुत बड़े अल्लाह वाले अल्लाह को जन्नत में महल अता फरमाते हैं। एक छोटे खरिये के अंदर है ना अल्लाह का बहुत बड़ा घर बन को दिया हमने। उन्हें इतना ज़ाया करे कि उनका नाम तक भी नहीं बोलना अगर बोल को हमने बोले हैं, कहीं को तो बड़ा ही नहीं चाहते उन्होंने, अल्लाह उनको दिया है और भी देंगे, मगर उनका नाम है ना हर आदमी को भी पहुंचने के वास्ते भी उन्होंने इजाज़त नहीं दिया हमने। उसके बाद साहब भी है ना बार बार हमने इत्तला दिया उनका नाम क्या कि बोलो और हमना से मालूम नहीं, ऐसा है ना ज़ाया कर को अल्लाह ताला उनको जज़ा खैर दे, अल्लाह जन्नत अता फरमा दे। यहाँ ही ना हमारे पूरे हमारे लोकल है ना हमारे नंबरा भी हैं, हमारे आजू बाजू के खरिया वाले हमारे मंजन से भी हैं, बहुत सारे साथी भी हमने हेल्प करे उनको सब है ना हमारे मराठी नागर को है नामा लिए तो बहुत सारे हैं, तमाम हमारे लोकल लीडर भी हाँ बहुत सारे आदमी भी सूर्य सर भी आपको हैं, बहुत सारे हमारे हमारे लोकल एम एल ए sir भी आपको हैं। अल्लाह के जना अपना मदद करे, अल्लाह उनको सबको भी अल्लाह आसान करें अगर बोल को नियत करते हुए इसके बाद से मैं अल्लाह ताला सबको भी मैं चार बातें बोलने के वास्ते मौका दिया हमना अल्लाह आसान कर दे को मैं जय भीम जय कर्नाटक बोल के वादा करता हूँ। सलाम।